ಸೊ ಸ್ನೇಹಿತರೆ, ಮತ್ತೊಮ್ಮೆ ಸ್ವಾಗತ A B C news ಕರ್ನಾಟಕಕ್ಕೆ. ಇವತ್ತು ನನ್ನೊಟ್ಟಿಗೆ ರಂಗಸಮುದ್ರ ಅನ್ನೋ ವಿಭಿನ್ನವಾದ ಶೀರ್ಷಿಕೆ ಇಟ್ಕೊಂಡು ನಮ್ಮ ಜನವರಿ ಹನ್ನೆರಡನೇ ತಾರೀಕು ನಮಗೆಲ್ಲ ಒಂದು ಒಳ್ಳೆಯ ಸದಭಿರುಚಿಯ ಚಿತ್ರವನ್ನು ಕೊಡಬೇಕು ಅಂತ ಹೇಳಿ ಸಿನಿಮಾ ತಂಡ, ಅಂದರೆ ಸಿನಿಮಾದಲ್ಲಿ ಬಂಡವಾಳ ಹಾಕಬೇಕು ಇಂಥ ಸಿನಿಮಾಗೆ ಅಂತ ನಂಬಿಕೆ ಇಟ್ಟು ದೊಡ್ಡ ಮಟ್ಟದ, ಅಂದರೆ ನಾನು ಟ್ರೇಲರ್ ನೋಡಿದಾಗ ಅನಿಸಿದೇನು ಅಂತಂದರೆ ಒಂದು ಏನು ಹೇಳ್ತಾರೆ, ಒಂದು ದೊಡ್ಡ ಮಟ್ಟದ ಸಿನಿಮಾ ನೋಡೋ ಒಂದು ಅನುಭವ ನನಗಾಯಿತು. ಸೊ ಆ ಫೀಲ್ ಬರಬೇಕು ಅನ್ನೋದಕ್ಕೆ ಬಂಡವಾಳ ಹಾಕೋದು ಮಾತ್ರ ಮುಖ್ಯ ಅಲ್ಲ, ಯಾವುದಕ್ಕೆ ಬಂಡವಾಳ ಹಾಕ್ತಾರೆ ಅಂತ ಮುಖ್ಯ. ಸೊ ಆ ವಿಚಾರವಾಗಿ ಇವತ್ತು ನನ್ನೊಟ್ಟಿಗೆ ಆ ನಿರ್ಮಾಪಕರಿದ್ದಾರೆ. Sir, welcome to the show.
Thank you
ಹಾಗೆಯೇ ಈ ಚಿತ್ರಕ್ಕೆ ಇಂಪಾದ ಸಂಗೀತವನ್ನು ಕೊಟ್ಟಿರುವಂತಹ ಮ್ಯೂಸಿಕ್ ಡೈರೆಕ್ಟರ್ ಕೂಡ ಇದ್ದಾರೆ.
ನಮಸ್ತೆ.
ಸೊ ಇಬ್ಬರಿಗೂ welcome ಮಾಡೋಣ ಶೋಗೆ. ಮೊದಲನೇ ಪ್ರಶ್ನೆ ನಮ್ಮ ನಿರ್ಮಾಪಕರಿಗೆ, ಹೊಯ್ಸಳ ಅಂತ ಒಂದು ಅದ್ಭುತವಾದಂಥ ಒಂದು, ಅದು ಕೇಳಿಸ್ಕೊಳ್ಳೋದಕ್ಕೆ ತುಂಬ ಒಂಥರ ಕೇಳಿಸಿದ್ರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಆ ಒಂದು ಹೊಯ್ಸಳ ಅಂತ ಇಟ್ಕೋಬೇಕು ಅಂತ ನಿಮ್ಗೆ ಏನಕ್ಕೆ ಅನ್ನಿಸ್ತು ಫಸ್ಟು?
ಸರ್, ಅದು ನಾನು ಇಟ್ಕೊಂಡಿದ್ದಲ್ಲ, ನಮ್ಮ ತಂದೆ ಇಟ್ಟಿದ್ದು. ಅದು ನನಗೆ ಅವ್ರಿಗೆ ಕೊಟ್ಟಂಥ ಅತಿ ದೊಡ್ಡ ಕೊಡುಗೆ ನನ್ನ ಜೀವಮಾನದಲ್ಲಿ ಹೆಸರು
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ಇಟ್ಟಿದ್ದು.
ಅಲ್ಲ ಸರ್, ಇದನ್ನೇ ಇಡಬೇಕು ಅಂತ ಯಾಕೆ ಅನ್ನಿಸ್ತು ಅಂತ?
ಸಿನಿಮಾಗ ಅದು ನಾನು ಆ್ಯಕ್ಚುಲಿ ಬೇರೆ ಹುಡುಕ್ತಾ ಇದ್ದೆ ಏನಾದರೂ ಇಡೋಣ ಅಂತ.
ಹಾ, ಸಿನಿಮಾ ಹ್ಮ್
ಬಟ್ ನಮ್ಮ ರಾಜ್ಕುಮಾರ್ ಡೈರೆಕ್ಟ್ರು ಮತ್ತು ನಮ್ಮ ಸಿನಿಮಾ ತಂಡದವರೆಲ್ಲ ಸೇರಿ ಈ ಹೆಸರೇ ಚೆನ್ನಾಗಿದೆಯಲ್ಲ ಸರ್, ಅದರಲ್ಲೇ ಏನೋ ಒಂದು ವಿಶೇಷ ಇದೆ, ಅದನ್ನೇ ಇಡೋಣ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಅದನ್ನೇ ಇಟ್ವಿ ಅಷ್ಟೆ.
ಓಕೆ ಸರ್, ಈಗ ಒಂದು ಪ್ರಶ್ನೆ ಒಂದು ಸ್ವಲ್ಪ ಕ್ಲಿಷ್ಟಕರ ಅನ್ನಿಸ್ಬೋದು ಅಥವಾ ಅತಿರೇಕ ಕೂಡ ಅನ್ನಿಸ್ಬೋದು. ಈಗ ಪ್ರೊಡ್ಯೂಸರ್ಗಳಿಗೆ ಕೇಳುವಂತಹ ಪ್ರತ್ಯೇಕ ಪ್ರಶ್ನೆ ಇದು.
ಹಾಂ
ಒಂದು ಸಿನಿಮಾಗೆ ನಾನು ಬಂಡವಾಳ ಹಾಕ್ತಾ ಇದ್ದೀನಿ ಅಂತಂದರೆ ರಿಟರ್ನ್ಸು ಎಕ್ಸ್ಪೆಕ್ಟೇಷನ್ಸು ಇಟ್ಕೊಂಡು ಮಾಡುವಂಥದ್ದು ಸರ್ ಬಿಸ್ನೆಸ್ಸೇ ಅದು ಆ್ಯಕ್ಚುಲಿ. ಆದರೆ ಇಂಥ ಒಂದು ಟೈಟ್ಲು ರಂಗಸಮುದ್ರ ಅನ್ನೋದು ತುಂಬ ವಿಶಿಷ್ಟವಾಗಿ ಮತ್ತು ಈ ಅಪರೂಪದ ಕಲಾವಿದರು ಪ್ರತಿಭೆಗಳು ಕಾಣುವಂತಹ ಚಿತ್ರದಲ್ಲಿ ಇದಕ್ಕೆ ಹಾಕಿದ್ರೆ ನನಗೆ ರಿಟರ್ನ್ಸ್ ಬರ್ಬೋದಾ, ಹೊಸ ನಿರ್ದೇಶಕರು, ಹೊಸ ತಂಡ, ಇದೆಲ್ಲ ಅನ್ಸಿತ್ತ
ಸರ್, ನಾನು ಹಾನೆಸ್ಟಾಗಿ ಹೇಳಬೇಕು ಅಂತಂದರೆ ರಿಟರ್ನ್ ರಿಟರ್ನ್ಸ್ ಬರುತ್ತೆ ಅನ್ನೋ ನಂಬಿಕೆ ನಾನಿಲ್ಲ. ಆದರೆ ಏನಕ್ಕೆ ಅಷ್ಟೊಂದು ಬಂಡವಾಳ ಹಾಕ್ತಿದ್ದೀನಿ ಅಂತಂದರೆ ನಾನು ರಿಟರ್ನ್ಸ್ನ ಎಕ್ಸ್ಪೆಕ್ಟ್ ಮಾಡಲಿಲ್ಲ.
ಹ್ಮ್
ಸಮಾಜಕ್ಕೆ ಒಂದು ಒಳ್ಳೆ ಕತೆ ಕೊಡಬೇಕು, ಒಂದು ಒಳ್ಳೆ ಕಂಟೆಂಟ್ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ.
ಎಸ್ ಹ್ಮ್
ರಿಟರ್ನ್ಸ್ನ ಕೊಡೋದು ಬಿಡೋದು ನಮ್ಮ ಕರ್ನಾಟಕ ಜನತೆಗೆ ಬಿಟ್ಟಿದ್ದು.
ಹೌದು ಹೌದು
ಒಳ್ಳೆ ಕತೆ ಕೊಟ್ಟಿದ್ದೀವಿ, ಅದನ್ನು ಅವ್ರು ತಗೊಬೇಕು, ಪ್ರೀತಿಸ್ತಾರೆ ಅನ್ನೋ ನಂಬಿಕೆನೂ ಇದೆ.
ಹ್ಮ್
ಯಾಕೆ ಅಂತಂದರೆ ಇದುವರೆಗೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳನ್ನ ಕರ್ನಾಟಕದ ಜನತೆ ಯಾವತ್ತೂ ಸೋಲಿಸಿಲ್ಲ, ಗೆಲ್ಲಿಸಿದ್ದಾರೆ.
ಹ್ಮ್ ಹ್ಮ್
ಸೊ ಅದೇ ರೀತಿ ಒಂದೊಳ್ಳೆ ಕತೆ, ಒಂದೊಳ್ಳೆ ಕಂಟೆಂಟ್ನ ಇಟ್ಕೊಂಡು ಮಾಡಿದ್ದೀವಿ.
ಹ್ಮ್
ಗೆಲ್ಲಿಸ್ತಾರೆ, ಕೈ ಹಿಡಿತಾರೆ ಅನ್ನೋ ನಂಬಿಕೆ ಇದೆ.
ಹ್ಮ್
ಎಲ್ಲೂ ಯಾವುದೇ ವಿಭಾಗದಲ್ಲೂ ಕೂಡ ನಾವು ರಾಜಿ ಆಗಿಲ್ಲ ಸಿನಿಮಾದಲ್ಲಿ, ಸಿನಿಮಾ ಅನ್ನೋ ವಿಷಯದಲ್ಲಿ.
ಹಾ ಅದು ತುಂಬಾ ಕಾಣ್ತಾ ಇದೆ. ನಾನು ಅದಕ್ಕೋಸ್ಕರ ನಿಮಗೆ ಪ್ರತ್ಯೇಕವಾಗಿ ಕೇಳಬೇಕು ಅಂತ ಕೇಳಿದಷ್ಟೇ ಅದನ್ನ. ಹ್ಮ್
ಹಾಗಾಗಿ ಒಂದೊಳ್ಳೆ ಸಿನಿಮಾ ಕೊಡಬೇಕು ಅನ್ನೋ ಉದ್ದೇಶದಿಂದ ಕೊಟ್ಟಿದ್ದೀವಿ ಅಷ್ಟೇ. ಸುಮ್ಮನೆ ಏನೋ ಒಂದು ಸಿನಿಮಾ ಕೊಡಬೇಕು ಅಂತ ಕೊಟ್ಟಿಲ್ಲ, ಒಂದೊಳ್ಳೆ ಸಿನಿಮಾ ಕೊಟ್ಟಿದ್ದೀವಿ,
ಸರ್.
ಸರ್, ನಿರ್ದೇಶಕರು ನಿಮ್ಮ ಹತ್ರ ಬಂದಾಗ ಕಥೆನ ನಿಮಗೆ ಹೇಳಿದಾಗ ಈ ಟೈಟ್ಲ್ ಹೇಳಿದ್ರ ಅಥವಾ ಬರೀ ಕತೆ ನಿಮಗೆ ನರೇಟ್ ಮಾಡಿದ್ರ?
ಟೈಟ್ಲು ಅವಾಗ ಡಿಸ್ಕಸ್ ಆಗಿರಲಿಲ್ಲ, ಕತೆ ಮಾತ್ರ ಡಿಸ್ಕಸ್ ಆಯಿತು.
ಹ್ಞೂ
ಕತೆ ನನಗಿಷ್ಟ ಆಯಿತು, ಹಾಗಾಗಿ ಕತೆ ಮಾತ್ರ ಫೈನಲ್ ಮಾಡಿದ್ವಿ.
ಹ್ಞೂ
ಟೈಟ್ಲನ್ನ ಮತ್ತೆ ಆಮೇಲೆ ಕೆಲವು ದಿನಗಳ ನಂತರ ಫೈನಲ್ ಮಾಡಿದ್ವಿ.
ಓಕೆ. ಈಗ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಒಂದೆರಡು ಮಾತುಗಳಾಡಿ, ಇವ್ರಿಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ನಿಮ್ಮನ್ನ ಸುಮ್ಮನೆ ಕೂರ್ಸೋಕೆ ನನಗೆ ಇಷ್ಟ ಇಲ್ಲ, ಯಾಕಂದರೆ ಹಾಡುಗಳನ್ನ ತುಂಬ ಇಂಪಾಗಿ ಕೇಳಿಸೋ ರೀತಿ ಮಾಡಿದ್ದೀರಿ.
ಹಾಂ ಸರ್, ಹೇಳಿ ಸರ್.
ಹೇಗಿತ್ತು ಅನುಭವ ನಿಮಗೆ ರಂಗಸಮುದ್ರದಲ್ಲಿ?
ಭಾಳ ಖುಷಿ ಆಯಿತು ಸರ್. ಇದು ನನ್ನ ಎರಡನೇ ಸಿನಿಮಾ.
ಹ್ಞೂ
ಇದಕ್ಕೆ ಮುಂಚೆ ರಾಮಧಾನ್ಯ ಅಂತ ಒಂದು ಅಂತ ಒಂದು ಸಿನಿಮಾ ಮಾಡಿದೆ. ಅದು ಐತಿಹಾಸಿಕ ಸಿನಿಮಾ. ಅದು ಅದಕ್ಕೆ ಸ್ಟೇಟ್ ಅವಾರ್ಡ್ ಬಂತು ಆ ಸಿನಿಮಾಗೆ.
ಏ Congratulation sir, ಒಳ್ಳೆಯದಾಗಲಿ.
ಹಾಂ, thank you sir, thank you. ಖುಷಿ ಆಯಿತು ಆ ಸಿನಿಮಾ. ಅಂದರೆ ನನ್ನ ಮೊದಲನೇ ಸಿನಿಮಾ ಅದು ಸ್ಟೇಟ್ ಅವಾರ್ಡ್ ಬಂದಿದ್ದು. ಅಂದರೆ I mean first ಮೊದಲನೇ ಸಿನಿಮಾಕ್ಕೆ ಒಂದು ಸಾಮಾಜಿಕ ಚಿತ್ರ ಅಂತ ಒಂದು ಸ್ಟೇಟ್ ಅವಾರ್ಡ್ ಬಂತು. ಸೊ ಖುಷಿ ಆಯಿತು, ಒಳ್ಳೆ ಪ್ರಾರಂಭ ಮಾಡಿದ್ದೀವಿ ಅಂತ. ಅದಾದ ನಂತರ ನನ್ನ ಎರಡನೇ ಸಿನಿಮಾ ಇದು ರಂಗಸಮುದ್ರ ಅಂತ. ಇದು ಭಾಳ ಖುಷಿ ಆಯಿತು. ಈ ಸಿನಿಮಾ ನನಗೆ ಸಿಕ್ಕಿದ್ದು ಆ್ಯಕ್ಚುಲಿ ಸಿನಿಮಾದ ನಿರ್ದೇಶಕರು ನನ್ನ ಏನು ಹಂಸಲೇಖ ಸರ್ ಅವ್ರ ಕಾಲೇಜಲ್ಲಿ ನಾನು ಓದ್ತಾ ಇದ್ದಾಗ ನನ್ನ ಜೂನಿಯರ್ ಅವರು. ಸೊ ಅದರಿಂದ ಗೊತ್ತಿದ್ರಿಂದ ಕತೆಗಳೆಲ್ಲ ನನ್ನ ಹತ್ರ ಡಿಸ್ಕಸ್ ಮಾಡ್ತಾ ಇದ್ರು. ಆಗ ಹಾಡುಗಳನ್ನು ಹಾಗೆ ಕಂಪೋಸ್ ಮಾಡಿಕೊಂಡು ಸರ್ಗೆ ಪ್ರೆಸೆಂಟ್ ಮಾಡಿದ್ವಿ. ಸರ್ಗೆ ಭಾಳ ಖುಷಿ ಆಯಿತು. ಆ್ಯಕ್ಚುಲಿ ಈಗ ರಿಲೀಸ್ ಆಗಿರುವಂಥ ಯಾವುದು ಹಾ ಹತ್ತೂರಿನ ದೀಪ ಸರ್ಗೆ ಫಸ್ಟ್ ಇಷ್ಟ ಆಗಿದ್ದಂಥ ಹಾಡು.
ಹ್ಞೂ
ಆಮೇಲೆ ಸರ್ ನಮಗೆ ಭಾಳ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಅಂದರೆ ಯಾವುದೇ ಕೆಲಸ ಮಾಡೋದಕ್ಕೆ ಏನು ಆರ್ಥಿಕವಾಗಿ ಕೂಡ ಹಾಗೆ ಒಂದು ಮಾನಸಿಕ ಸ್ಥೈರ್ಯ ಕೊಟ್ಟಿರ್ತಾರೆ ಕೊಟ್ಟಿದ್ರು. ಆ ಯಾವುದೇ ಕೆಲಸ ಮಾಡ್ಬೇಕಾದ್ರೂ ನೀವು ಮಾಡಿ ನೋಡೋಣ, ಒಳ್ಳೆ ಕ್ವಾಲಿಟಿ ವರ್ಕ್ ಬಂದ್ರೆ ಸಾಕು ಅಂತ ಹೇಳಿದ್ರು. ನಿಮ್ಗೆ ಗೊತ್ತಾ ಗೊತ್ತಿ ಗೊತ್ತಾಗಿದೆ, ನೀವೇ ಹೇಳಿದಾಗೆ ಟ್ರೈಲರ್ ನೋಡಿದಾಗಲಿ ಹಾಗೆ ಹಾಡುಗಳು ಕೇಳಿದಾಗಲಿ ಎಷ್ಟು ಕಲರ್ಫುಲ್ ಆಗಿ ಬಂದಿದೆ ಅಂತ. ಸೊ ಅದಕ್ಕೆ ಕಾರಣ ಅವರೇ, ಹಾಡುಗಳು ಚೆನ್ನಾಗಿ ಬರೋದಕ್ಕೂ ಕೂಡ ಅವರೇ ಕಾರಣ. ಆ ಹಾಗೆ ನಮ್ಮ ಸಾಹಿತಿ ವಾಗೀಶ್ ಚನ್ನಗಿರಿ ಅವರು ಅವರು ಐದು ಹಾಡುಗಳನ್ನು ಬರ್ದಿದ್ದಾರೆ. ಅವರು ಅವ್ರಿಗೆ ಇದು ಮೊದಲನೇ ಸಿನಿಮಾ. ಆ್ಯಕ್ಚುಲಿ ಅವ್ರಿಗೆ ಆಲ್ the best ಹೇಳಬೇಕು. ಆ ನಿರ್ದೇಶಕರಿಗೂ ರಾಜ್ಕುಮಾರ್ ಅಸ್ಕೆ ಅವ್ರಿಗೂ ಮೊದಲನೇ ಸಿನಿಮಾ, ಸರ್ಗೂ ಅಷ್ಟೇ ಮೊದಲನೇ ಸಿನಿಮಾನೇ. ಸೊ ನನಗೆ ಇದು ಎರಡನೇ ಸಿನಿಮಾ. ಸೊ ಹಾಗೆ ನಮ್ಮ ಕರ್ನಾಟಕ ಜನ ಜನತೆ ನಮಗೊಂದು ಆಲ್ the best ಹೇಳಿ ನಮ್ಮನ್ನ ಮುಂದೆ ಹೋಗುವಾಗ ಮಾಡಿದ್ರೆ ಖುಷಿ ಆಗತ್ತೆ. ಹಾಗೆ ಆ, ಇನ್ನು ಏನ್ ಹೇಳೋದು ಅಂತ ಹೇಳಿದ್ರೆ, ಆ, ಎಲ್ಲ ಹಾಡುಗಳು ಚೆನ್ನಾಗಿ ಬಂದಿದೆ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಹಾಗೆ ಹನ್ ಹನ್ನೆರಡನೇ ತಾರೀಕು ಜನ ಬಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ರೆ ಏನು ನಮಗೆ ಸರ್ ಹೊಯ್ಸಳ ಸರ್ ಕೊಟ್ಟಿರುವಂತ ಒಂದು ಜವಾಬ್ದಾರಿ ಹಾಗೆ ಒಂದು ಏನು ಒಂದು ಸಂತೋಷ ಆಗತ್ತೆ ಸರ್.
ಓಕೆ, ಟ್ಯೂನ್ಸು ನೀವು ಆ್ಯಕ್ಚುಲಿ ಫ್ರೆಂಡ್ಸು ಅಥವಾ ಜಿ ಸೀನಿಯರು ಜೂನಿಯರ್ ಅನ್ನೋದನ್ನು ಪಕ್ಕಕ್ಕಿಟ್ಟರೆ ಅವಾಗಿಂದನೂ ಜೊತೆಗೆ ಟ್ಯೂನ್ಸು ಈ ಸಿನಿಮಾಗೆ ಅವಾಗ ಮಾಡ್ಕೊಂಡಿದ್ದೆ, ಈಗ ಈ ಸಿನಿಮಾ ನರೇಟ್ ಆದ್ಮೇಲೆ ಮಾಡ್ಕೊಂಡಿದ್ದ ಟ್ಯೂನ್ಸ್?
ಹಾ ಹಾ ಸಿನಿಮಾ ನರೇಟ್ ಆದ್ಮೇಲೆನೆ ಯಾವ ಸಿಚುವೇಶನ್ಗೆ ಏನ್ ಬೇಕು ಅನ್ನೋದನ್ನ ಡಿಸ್ಕಸ್ ಮಾಡಿ ಮಾಡಿದ್ದು ಸರ್.
ಹ್ಞೂ
ಯಾವುದು ಮೊದಲೇ ಮಾಡಿಟ್ಕೊಂಡಿದ್ದಲ್ಲ, ನನಗೆ ಆ ಅಭ್ಯಾಸನೂ ಇಲ್ಲ. ಯಾಕೆಂದ್ರೆ ನಾನು ಆ ಥರ ಸ್ಕೂಲಿಂದ ಬಂದಿದ್ದೀನಿ.
ಹ್ಮ್ ಹಾ ಹಾ ಹಾ
ಹಂಸಲೇಖ ಸರ್ ಅವ್ರ ಸ್ಟೂಡೆಂಟ್ ಅಂತ ಹೇಳ್ದಾಗ್ಲೇ ಅವರು ಯಾವ ಎಲ್ಲ ಇನ್ಸ್ಟೆಂಟ್ ಆಗಿ ಮಾಡ್ತಾರೆ. ಸೊ ಅದನ್ನ ನೋಡಿ ಬೆಳೆದಿರೋರು, ಸೊ ಇನ್ಸ್ಟೆಂಟ್ ಆಗಿ ಮಾಡಿದ್ದು ಸರ್ ಎಲ್ಲ.
ಅಂದ್ರೆ ರಂಗ ಸಮುದ್ರದಲ್ಲಿ ಹೊಸತನ ಅನ್ನೋದು ಉಕ್ಕಿ ಬರ್ತಾ ಇದೆ ಪ್ರತಿಯೊಬ್ಬರಿಗೂ ಕೂಡ.
ಹೌದು ಸರ್,
ಸೊ ಒಳ್ಳೇದಾಗ್ಲಿ ನಿಮ್ಗೆ.
thank you sir.
So ಈಗ ನಿರ್ಮಾಪಕರಿಗೆ ಸರ್, ಒಂದು ಇನ್ನೊಂದು ಪ್ರಶ್ನೆ ಏನು ಅಂತಂದ್ರೆ, ಎಲ್ಲ ಹೊಸಬ್ರ ತಂಡನ ಕಟ್ಕೊಂಡು ನೀವು ಕರ್ನಾಟಕದಲ್ಲಿ ಅಥವಾ ನಮ್ಮ ಕನ್ನಡ ಭಾಷೆಯಲ್ಲಿ ಒಂದು ಒಳ್ಳೆಯ ಚಿತ್ರವನ್ನು ಕೊಡಬೇಕು ಅಂತ ಬಂದಿದ್ದೀವಿ. ಕ್ಯಾಲ್ಕುಲೇಟಿವ್ ಹೊಸಬ್ರು, ಈಗ ಒಬ್ಬ ಹೊಸ ನಿರ್ಮಾಪಕ ಬರ್ತಾ ಇದ್ದಾನೆ ಅಂದ್ರೆ ನಮ್ಮಷ್ಟು ಖುಷಿ ಪಡೋರು ಯಾರೂ ಇರಲ್ಲ. ನಿಮ್ಮಂಥವ್ರು ಇನ್ನ ನೂರು ಜನ ಬರ್ಬೇಕಿಲ್ಲ, ನೀವೇ ಇನ್ನ ನೂರು ಸಿನಿಮಾ ತೆಗಿಬೇಕು ಅಂತ ಆಸೆ ಇರುತ್ತೆ. ನಂಬಿಕೆ ಪ್ರಶ್ನೆ ಬಂತು ಅಂತಂದ್ರೆ ಎಲ್ಲರೂ ಹೊಸಬ್ರನ್ನೇ ಹಾಕೊಂಡು ಲಾರ್ಜ್ ಸ್ಕೇಲ್ನಲ್ಲಿ ಇಂಥ ದೊಡ್ಡ ದೊಡ್ಡ ನಟರನ್ನ ಹಾಕೊಂಡು ಹೊಸಬ್ರಿಗೆ ಚಾನ್ಸ್ ಕೊಡ್ಬೇಕಾದ್ರೆ ನಿಮ್ಮಲ್ಲಾದಂಥ ಅನುಭವ ಏನಿರ್ಬೋದು ಸರ್?
ಸರ್
ಈಗ ಸ್ಟಾರ್ ಸಿನಿಮಾ ಹಾಕೊಂಡು ಮಾಡ್ಬಿಟ್ರೆ ಬಂಡವಾಳ ಗ್ಯಾರಂಟಿ ಅಂತ ನಮ್ಗೆ ನಂಬಿಕೆ ಬಂದ್ಬಿಡುತ್ತೆ. ಹೊಸಬ್ರ ಮೇಲೆ ಹಾಕಿದಾಗ ಯಾವ ನಂಬಿಕೆ ಮೇಲೆ ಮಾಡಿದ್ರಿ?
ಸರ್ ನಂಬಿಕೆ ಏನಂತಂದ್ರೆ ಈಗ ಸ್ಟಾರ್ಸ್ ಸ್ಟಾರ್ ಸಿನಿಮಾಗಳನ್ನ ಹಾಕೊಂಡು ಮಾಡ್ಬೋದಿತ್ತು ನಾನು ಹಾಕಿರೋಂಥ ಬಡ್ಜೆಟ್ಗೆ, ನಾನು ಮಾಡ್ತಿರ್ತಕ್ಕಂಥ ಈ ಇದಕ್ಕೆ.
ಹ್ಮ್ ಹ್ಮ್
ಆದರೆ ನನಗೆ ಈ ಕಥೆನ ಕೇಳಿದಾಗ ಮತ್ತು ಇವ್ರುಗಳ ಇನ್ವಾಲ್ವ್ಮೆಂಟ್ ನೋಡಿದಾಗ ನನಗೆ ಸ್ಟಾರ್ ಅಂತ ಅನಿಸಿದ್ದೆ ಇವ್ರುಗಳು.
ಹ್ಮ್
ಈ ಒಬ್ಬರು ನಟರನ್ನ ಸ್ಟಾರ್ ಆಗಿ ಮಾಡ್ತಕ್ಕಂಥದ್ದು ಆ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟ್ರು, ಸಾಹಿತಿಗಳು ಇವರೆಲ್ಲ ಸೇರಿ ಅವ್ರನ್ನ ಸ್ಟಾರ್ ಮಾಡ್ತಾರೆ. ಬಟ್ ಇವರೇ ಸ್ಟಾರ್ ಅನ್ನೋ ಥರಕ್ಕಿದ್ದಾರೆ ಅಂತಂದಾಗ ಅದನ್ನೇ ಇಟ್ಕೊಂಡು ಮಾಡೋಣ ಅಂತ ಹೇಳಿ ಕಂಟೆಂಟ್ ಆಗಿ ಕಂಟೆಂಟ್ ಬೇಸ್ಡ್ ಆಗಿ ಮಾಡಬೇಕು ಅಂತ ಅನ್ನಿಸ್ತು, ಮಾಡಿದ್ವಿ. ಅಂಡ್ ಇನ್ನೊಂದೇನಂತಂದ್ರೆ ಈಗ ಈ ಭೂಮಿ ಒಳಗಡೆ ಚಿನ್ನ ಹುದುಗಿರುತ್ತೆ, ಅದು ಗೊತ್ತಾಗ್ಬೇಕಲ್ಲ, ಅದು ತೆಗೆದು ನೋಡಿದಾಗಲೇ ಗೊತ್ತಾಗೋದು.
ಹ್ಮ್
ಅವ್ರೊಳಗಡೆ ಆ ಥರದ್ದು ಏನೋ ಒಂದು ವಿಶೇಷವಾದಂಥ ಶಕ್ತಿ, ವಿಶೇಷವಾದಂಥ ಕಲೆ ಇದೆ ಅಂತ ನನಗೆ ಗೊತ್ತಿತ್ತು, ನನಗೆ ಅನ್ನಿಸ್ತು ಅವ್ರನ್ನ ನೋಡಿದಾಗ. ಹಂಗಾಗಿ ಅವರಲ್ಲಿರೋ ಕಲೆನ ಆಚೆಗೆ ತೆಗಿಬೇಕು ಅಂತೇಳಿ ಅವ್ರನ್ನ ಇಟ್ಕೊಂಡು ಮಾಡಿದ್ವಿ. ನಮ್ಮ ಸಿನಿಮಾದ ಯಾವುದೇ ಹಂತದಲ್ಲೂ ಯಾವುದೇ ಸಂದರ್ಭದಲ್ಲೂ ನಿಮ್ಗೆ ಇದು ಹೊಸ ಸಿನಿಮಾ, ಹೊಸಬ್ರು ಮಾಡಿರ್ತಕ್ಕಂಥ ಸಿನಿಮಾ ಅಂತ ಅನ್ಸಲ್ಲ. ಯಾವ ಟೆಕ್ನಿಕಲಿ ಆಗಲಿ, ಹಾಡುಗಳಲ್ಲಾಗಲಿ, ಸಿನಿಮಾಟಿಕ್ ಆಗಲಿ, ಡೈರೆಕ್ಷನ್ ವಿಭಾಗದಲ್ಲಾಗಲಿ ಎಲ್ಲೂ ಎಲ್ಲೋ ಒಂದು ಕಡೆ ಹೊಸಬ್ರು ಮಾಡಿದ್ದಾರೆ, ಇವ್ರಿಗೆ ಅನುಭವದ ಕೊರತೆ ಅಂತ ಎಲ್ಲೂ ಕಾಣಿಸಲ್ಲ. ಆ ರೀತಿ ಸಿನಿಮಾ ಮಾಡಿದ್ದೀವಿ
ಸರ್ ಒಳ್ಳೇದಾಗ್ಲಿ. ಹೊಯ್ಸಳ ಕ್ರಿಯೇಷನ್ಸ್ ಇಂದ ಸಾಕಷ್ಟು ಜನ ಸ್ಟಾರ್ಸ್ಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ. ಸೊ ಅದು ಕೂಡ ಬರಲಿ, ಇನ್ನೂ ಹೆಚ್ಚೆಚ್ಚು ನಿಮ್ಮ ಬ್ಯಾನರ್ ಇಂದ ಸಿನಿಮಾಗಳು ಬರಲಿ. ಇಷ್ಟು ದೊಡ್ಡ ಮಟ್ಟಕ್ಕೆ ಆ, ರಾಘಣ್ಣ ಅವರಿದ್ದಾರೆ, ಅವ್ರನ್ನ ಸಿನಿಮಾದಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಬೇಕಾದ್ರೆ ಏನ್ ಅನ್ನಿಸ್ತು? ಯಾಕೆ ಇವ್ರನ್ನೇ ಹಾಕೋಬೇಕು ಅಥವಾ ರಂಗಾಯಣ ರಘು ಆ ಪೋಸ್ಟ್ ನೋಡ್ತಾ ಇದ್ರೆ ಎಂಥವ್ರಿಗೆ ಆದ್ರೂ ಸಿನಿಮಾ ನೋಡ್ಬೇಕು ಅಂತ ಅನ್ಸುತ್ತೆ. ಪ್ಲಾನಿಂಗ್ ಎಲ್ಲ ಹೆಂಗ್ ಮಾಡ್ಕೊಂಡ್ರು?
ಸರ್. ನಮ್ಮ ಸಿನಿಮಾ ಇದುವರೆಗೆ ಕನ್ನಡದಲ್ಲಿ ಬಂದಿರತಕ್ಕಂಥ ಕತೆಗಳಿಗಿಂತ ವಿಭಿನ್ನವಾಗಿದೆ, ಹೊಸ ಕಂಟೆಂಟ್ ಇದೆ.
ಹ್ಮ್ ಹ್ಮ್
ಕಾಮನ್ ಕಂಟೆಂಟ್ ಅಂತಾನೇ ಬೇರೆ, ಇದು ವಿಶೇಷವಾದಂಥ ಕಂಟೆಂಟು. ಈ ಕಂಟೆಂಟ್ಗೆ ರಂಗಾಯಣ ರಘು ಸರ್ ಸೂಟ್ ಆಗ್ತಾರೆ ಅಂತೇಳಿ ಫಸ್ಟ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ವಿ. ಅವರು ಕೂಡ ಇದು ಬೇರೆ ಚಿತ್ರಗಳಿಗಿಂತ ಇದರಲ್ಲಿ ಭಾಳ ವಿಭಿನ್ನವಾಗಿ ಕಂಡಿದ್ದಾರೆ, ಜನಕ್ಕೆ ಇಷ್ಟ ಆಗ್ತಾರೆ, ಭಾವನಾತ್ಮಕವಾಗಿ ಇಷ್ಟ ಆಗ್ತಾರೆ.
ಹ್ಮ್
ಸಂಪತ್ ಅವರು ಕೂಡ ಭಾಳ ಒಳ್ಳೆ ನಟರು ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ. ಅವ್ರು ಕೂಡ ನಮ್ಮ ಕತೆ ಕೇಳಿ ಒಪ್ಪಿ ಒಪ್ಕೊಂಡ್ರು, ನಟಿಸಿದ್ದಾರೆ. ಅವ್ರದ್ದು ಕೂಡ ಅಷ್ಟೇ ಅದ್ಭುತವಾಗಿದೆ. ನಮ್ಮ ಸಿನಿಮಾದಲ್ಲಿ ಒಂದು ವಿಶೇಷವಾದಂಥ ಪಾತ್ರ ಒಂದಿತ್ತು, ಗೆಸ್ಟ್ ರೋಲು, ಕತೆಗೆ ತಿರುವು ಕೊಡ್ತಕ್ಕಂಥ ಪಾತ್ರ ಅದು.
ಹ್ಮ್
ಆ ಪಾತ್ರಕ್ಕೆ ನಾವು ಓಪನ್ ಆಗಿ ಹೇಳಬೇಕು ಅಂತಂದರೆ ಅಪ್ಪು ಸರ್ನ ಅಂದ್ಕೊಂಡಿದ್ವಿ. ಅಪ್ಪು ಸರ್ಗೆ ಮಾಡಬೇಕು ಅಂತೇಳಿ ಕತೆನ, ಆ ರೋಲ್ನ ಸೃಷ್ಟಿ ಮಾಡಿದ್ವಿ. ಆದರೆ ದುರದೃಷ್ಟವಶಾತ್ ಅವರು ಒಪ್ಕೊಂಡಿದ್ರು. ನಮ್ಮ ನಮಗೆ ಅದು ಅದೊಂದೇ ದೊಡ್ಡ ಬ್ಲೆಸ್ಸಿಂಗ್ಸ್ ನಮ್ಮ ಸಿನಿಮಾಗೆ.
ಹ್ಮ್
ನಮ್ಮ ಜೊತೆ ಅವ್ರು ಇಲ್ವಾದರು ಅವ್ರ ಬದಲಿಗೆ ಅವ್ರ ಕುಟುಂಬದವ್ರನ್ನೇ ಯಾವ್ದಾದ್ರು ಮಾಡಬೇಕು ಅಂತ ಹೇಳಿ ರಾಘಣ್ಣವ್ರನ್ನ ಅಪ್ರೋಚ್ ಮಾಡಿದಾಗ ಅವರು ಭಾಳ ಖುಷಿಯಿಂದ ಒಪ್ಕೊಂಡ್ರು. ನಾವು ಇವರು ಹೊಸಬ್ರು ಅದು ಇದು ಯಾವುದನ್ನು ಅವ್ರು ನೋಡಲಿಲ್ಲ, ಸಿನಿಮಾ ಅಷ್ಟೇ, ಸಿನಿಮಾ ಕತೆ ಚೆನ್ನಾಗಿದೆ ಅಂತ ಹೇಳಿ ನಾನು ಮಾಡ್ತೀನಿ ಅಂತ ಒಪ್ಕೊಂಡು ನಮ್ಮಲ್ಲೊಬ್ಬರಾಗಿ ಅವ್ರಿಗೆ ಪಾತ್ರ ನಿರ್ವಹಿಸ್ಕೊಟ್ರು.
ಹ್ಮ್ ನಿಮ್ಮಲ್ಲಿದ್ದಂಥ ಒಂದು ಆಸೆ ಕೂಡ ಅಲ್ಲಿ ನೆರವೇರಿದೆ. ಅಪ್ಪು ಸರ್ ಅವರ ಒಂದು ಫೋಟೋನ ಹಿಂಗೆ ಮರಿಮಾಚುವಂತ ರಾಘಣ್ಣ ಸೀನು.
ಖಂಡಿತವಾಗ್ಲೂ ನೆರವೇರಿದೆ, ಖಂಡಿತವಾಗ್ಲೂ ನೆರವೇರಿದೆ.
ಆ
ಆ್ಯಂಡ್ ಅವ್ರ ಆಶೀರ್ವಾದ ಕೂಡ ನಮ್ಮ ಸಿನಿಮಾ ಮೇಲಿದೆ. ಯಾಕೆ ಅಂತಂದ್ರೆ ನಮ್ಮ ಸಿನಿಮಾನ ನಮ್ಮ ತಂಡದವ್ರನ್ನ ಬಿಟ್ಟು ಮೊದಲನೇದಾಗಿ ನೋಡಿದ ವ್ಯಕ್ತಿ ಅವರೊಬ್ಬರೇ, ಮೊದಲನೇ ವ್ಯಕ್ತಿ
ಹಾ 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 ಹೌದು. ಹ್ಮ್ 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 ಅವಾಗ ಆದಂತ ಅನುಭವ ಏನಿತ್ತು ಸರ್ ನಿಮ್ಮಲ್ಲಿ?
ಅವರೇ. ಅದು
ಇದೆಲ್ಲ ಆಗ್ತಿ ಆಗತ್ತೆ ಅಂತ ಅನ್ಕೊಂಡಿದ್ರ?
ಅನ್ಕೊಂಡಿರ್ಲಿಲ್ಲ, ಅದೆಲ್ಲ ಏನು ಗೊತ್ತಿಲ್ಲ, ಗಾಡ್ಸ್ ಗ್ರೇಸ್ ಅಷ್ಟೇ, ದೈವೇಚ್ಛೆ.
ಹ್ಮ್ ಹ್ಮ್ ಗಾಡ್ಸ್ ಗ್ರೇಸ್. ಸೊ ಓವರ್ ಆಲ್ ಆಗಿ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅಥವಾ ನಿಮ್ಮ ತಂಡದ ಬಗ್ಗೆ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಿ?
ಸರ್, ಅವರಲ್ಲಿ ಈಗೇನಂದರೆ ಎಲ್ಲ ಹೊಸಬ್ರು, ಹೊಟ್ಟೆ ತುಂಬಿರೋರಿಗೆ ಊಟ ಕೊಟ್ಟರೆ ಊಟದ ಬೆಲೆ ಗೊತ್ತಾಗಲ್ಲ. ಇವು ಏನೋ ಒಂದು ನಾವು ಸಾಧನೆ ಮಾಡಬೇಕು, ಏನೋ ಒಂದು ಹೊಸತನ ಸೃಷ್ಟಿ ಮಾಡಬೇಕು ಅಂತ ಕಾಯ್ತಿದ್ದಂಥ ತಂಡ ಇದು. ಹಾಗಾಗಿ ಅವ್ರಿಗೆ ಕೊಟ್ಟರೆ ಇಲ್ಲ ಏನೋ ಏನೋ ಒಂದು ಚೆನ್ನಾಗಿ ಬರುತ್ತೆ ಅನ್ನೋದು ನನಗೆ ನಂಬಿಕೆ ಇತ್ತು. ಹಾಗಾಗಿ ಅವ್ರಿಗೆ ಆ ಜವಾಬ್ದಾರಿನ ಕೊಟ್ಟೆ. ಆ ಜವಾಬ್ದಾರಿನ ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ನಿರ್ವಹಿಸಿದ್ದಾರೆ ಎಲ್ಲರೂ ಕೂಡ.
ಓಕೆ, ಸಿನಿಮಾನ ನೋಡಿದೀರಾ ನೀವೀಗ?
ಖಂಡಿತ ನೋಡಿದ್ದೀನಿ.
ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು, ಅದಕ್ಕಿದೆಯಾ ಅಥವಾ ಅದಕ್ಕಿಂತ?
ಮದ್ ಅದನ್ನು ಹೇಳಬೇಕು ಅಂದರೆ ಮಧ್ಯೆ ನನಗೆ ಸ್ವಲ್ಪ ನನಗೆ ಕಸಿವಿಸಿ ಇತ್ತು, ಗಾಬರಿ ಇತ್ತು, ಹೇಗೆ ಬರುತ್ತೋ ಗೊತ್ತಿಲ್ಲ.
ಹಾ
ಯಾಕೆಂದರೆ ಬೇರೆಯವ್ರು ಅನ್ಕೊಬೋದು, ಇದೇ ಒಂದು ಸಣ್ಣ ಕಂಟೆಂಟ್ಗೆ ಇಷ್ಟೊಂದು ಬಂಡವಾಳ ಹಾಕಿ ಇಷ್ಟೊಂದು ರಿಚ್ ಆಗಿ ನಾಲ್ಕು ಜನ ದೊಡ್ಡ ದೊಡ್ಡ ಸಿಂಗರ್ಸ್ನ ಕರೆಸಿ ಆಡ್ಸಿದ್ದಾರೆ, ಅದು ಇದು ಅನ್ನೋ ಥರಕ್ಕೆ ಮಾತಾಡ್ಬಿಡ್ತಾರೆ, ಎಲ್ಲ ಒಂದು ಕಡೆ ಹಿಂಗೆ ಅನ್ನಿಸ್ಬಿಡ್ಬೋದೇನೋ ಅಂತ ನನಗಿತ್ತು. ಆದರೆ ಸಿನಿಮಾ ಕೊನೆಗೆ ಫೈನಲಿ ನಾನು ಸಿನಿಮಾ ನೋಡಿದ್ಮೇಲೆ ನಾನು ಏನು ಅನ್ಕೊಂಡಿದ್ನೋ ಅದಕ್ಕಿಂತ ಜಾಸ್ತಿ ತುಂಬ ಚೆನ್ನಾಗಿ ಸಿನಿಮಾ ಬಂದಿದೆ, ಇದು ಜನಕ್ಕೆ ತಲುಪತ್ತೆ, ಜನ ಇಷ್ಟಪಡ್ತಾರೆ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಬಂತು. ನೋಡೇ ನೋಡ್ತಾರೆ, ಇಷ್ಟಪಟ್ಟೆ ಪಡ್ತಾರೆ.
ಓಕೆ ಸರ್, ಒಳ್ಳೇದಾಗ್ಲಿ. ಇನ್ನು ಸಂಗೀತ ನಿರ್ದೇಶಕರಿಗೆ ನೀವು ಮಾಡಿರುವಂಥ ಸಾಂಗ್ಸು, ಟ್ಯೂನ್ಸು ಅಥವಾ ಸಿಂಗರ್ಗಳನ್ನ ಯಾರ್ಯಾರನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ, ಹೇಗೆ ಬಂದಿದೆ?
ಸರ್. ಅದೇ ಸರ್, ಒಂದು ಹಾಡು ಕೈಲಾಶ್ ಖೇರ್ ಸರ್ ಹಾಡಿದ್ದಾರೆ, ಕೈಲಾಸ ಅಂತ. ಇದು ಅದು ಈಗಾಗಲೇ ರಿಲೀಸ್ ಆಗಿದೆ. ಅದರಲ್ಲಿ ರಂಗಾಯಣ ರಘು ಸರ್ ಆ್ಯಕ್ಟ್ ಮಾಡಿದ್ದಾರೆ, ಡಾನ್ಸ್ ಮಾಡಿದ್ದಾರೆ.
ಹ್ಮ್
ಹಾಗೆ ಎರಡನೇ ಹಾಡು ವಿಜಯ್ ಪ್ರಕಾಶ್ ಸರ್ ಹಾಡಿದ್ದಾರೆ, ಅವರು ನನ್ನ ಫೇವ್ರೆಟ್ ಸಿಂಗರ್ ಅವರು. ಅದಾದ ನಂತರ ಇನ್ನೊಂದು ಹಾಡು ನಾನೇ ಹಾಡಿದ್ದೀನಿ. ಒಂದು ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ಕೀರವಾಣಿ ಸರ್ ಒಂದು ಹಾಡು ಹಾಡಿದ್ದಾರೆ. ಕನ್ನಡದಲ್ಲಿ ಅವರು ಬಹಳ ವರ್ಷಗಳಾಗಿತ್ತು ಹಾಡಿ. ಬಹಳ ವೆಯ್ಟೇಜ್ ಇರುವಂಥ ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರ್ಗೆ ಬರುವಂಥ ಒಂದು ಹಾಡು. ಆ್ಯಕ್ಚುಲಿ ನಾವು ಮೊದಲು ಅನ್ಕೊಂಡಿದ್ದು ಎಸ್ ಪಿ ಬಿ ಸರ್ ಅಂತ. ಎಸ್ ಪಿ ಬಿ ಸರ್ ಈ ಹಾಡು ಕೇಳಿ ಹಾಡ್ತೀನಿ ಅಂತ ಹೇಳಿದ್ರು. ಈ ಕೋವಿಡ್ ಇದ್ದಿದ್ರಿಂದ ಡೇಟ್ಸ್ಗೆ ಸಿಗ್ಲಿಲ್ಲ. ಅದಾದ ನಂತರ ಗೊತ್ತು ಗೊತ್ತಾ ಅಂದ್ರೆ ಸರ್ ಇರ್ಲಿಲ್ಲ ಅದು. ಸೊ ನನ್ನ ಬಹಳ ದೊಡ್ಡ ಆಸೆ ಅದು, ಅದಾಗ್ಲಿಲ್ಲ. ಆದ್ರೆ ಅಷ್ಟೇ ತೂಕವನ್ನ ತೂಕವಾಗಿರುವಂತ ಒಬ್ಬ ವ್ಯಕ್ತಿತ್ವ ಬೇಕಾಗಿತ್ತು. ಅದಕ್ಕೋಸ್ಕರ ಹೋಗಿ ಎಲ್ಲ ಸಿನಿಮಾ ಟೀಮ್ ಎಲ್ಲ ಡಿಸ್ಕಸ್ ಮಾಡಿದಾಗ ಕೀರವಾಣಿ ಸರ್ ಹಾಡಿಲ್ಲ, ಅವರು ಹಾಡಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ಅವ್ರ ಕೈಲಿ ಹಾಡಿಸ್ಕೊಂಡ್ವಿ. ಬಹಳ ಖುಷಿಯಿಂದ ಹಾಡ್ಕೊಟ್ರು. ಇನ್ಫ್ಯಾಕ್ಟ್ ಅವ್ರ ಬಗ್ಗೆ ಅವ್ರ ಬಗ್ಗೆ ನಿಜವಾಗ್ಲೂ ಮಾತಾಡ್ಲೇಬೇಕು, ಯಾಕೆಂದ್ರೆ ಅವ್ರು ತುಂಬಾ ಬ್ಯುಸಿ ಇರುವಂತ ವ್ಯಕ್ತಿ. ನಾವು ಸ್ಟುಡಿಯೋಗೆ ಹೋದಾಗ ತ್ರಿಬಲ್ ಆರ್ ಏನೋ ವರ್ಕ್ ಮಾಡ್ತಿದ್ರು ಅವರು. ನಮ್ಗೆ ಡೇಟ್ಸ್ ಕೊಟ್ರು, ನಾವು ಹೋದ್ವಿ. ಹೋಗಿ ಒಂದು ಭಯ ಇರುತ್ತಲ್ಲ ಸರ್, ಅವರು ದೊಡ್ಡ ಲೆಜೆಂಡ್, ಅವರು ಹೇಗೆ ಹೇಗೆ ಅಪ್ರೋಚ್ ಮಾಡ್ಬೇಕು, ಅವ್ರನ್ನ ಮಾತಾಡ್ಬೇಕು ಎಲ್ಲನೂ ಕೂಡ. ನಾನು ಲಿರಿಕ್ಸ್ನ ತಗೊಂಡು ಹೋಗಿದ್ವಲ್ಲ, ಕನ್ನಡ ಮತ್ತೆ ಇಂಗ್ಲೀಷ್ ತಗೊಂಡು ಹೋಗಿದ್ವಿ. ಅವರು ಇಂಗ್ಲೀಷ್ ಅವ್ರಿಗೆ ಕೊಟ್ಟು ಕನ್ನಡ ನಾನು ಇಟ್ಕೊಂಡೆ. ಅಂದ್ರೆ ಹಾಡ್ಬೇಕಾದ್ರೆ ಕರೆಕ್ಷನ್ಸ್ ಏನಾದ್ರು ಬೇಕಾಗತ್ತಲ್ಲ ಹೇಗೆ ಏನು ಅಂತ. ಅದಾದ ನಂತರ ಇದೇನು ಇಂಗ್ಲೀಷಲ್ಲಿ ಕೊಟ್ಟಿದ್ಯಾ ಕನ್ನಡದಲ್ಲಿ ಇಲ್ವಾ ಅಂತ ಹೇಳಿದ್ರು. ಇದೇ ಸರ್ ಅಂತ ಕೊಟ್ರೆ ಒಂದ್ ಅಕ್ಷರ ಸರ್, ಒಂದ್ ಅಕ್ಷರ ತಪ್ಪು ಹಾಡ್ಲಿಲ್ಲ ಅವರು, ಒಂದ್ ಅಕ್ಷರ ಸರ್.
ವಾವ್, ಸೂಪರ್. ಹಾ,
ನಂಗೆ ಗೊತ್ತಿತ್ತು ಕನ್ನಡ ಕರ್ನಾಟಕ ಮೂಲದವರು ಅಂತ, ಆದ್ರೆ ಇಷ್ಟು ವರ್ಷ ಆಗಿರುತ್ತಲ್ಲ ಸರ್, ಮೇ ಬಿ ಕಷ್ಟ ಆಗ್ಬೋದೇನೋ.
ಹೌದು ಹೌದು.
ಒಂದ್ ಅಕ್ಷರ ಏನು ಅವರು ಆಚೆ ಈಚೆ ಮಾಡ್ಲಿಲ್ಲ. ಎಲ್ಲ ಒಂದ್ ಎರಡು ಅಕ್ಷರ ಅವರು ಏನಿದ್ರು ಲಿಟ್ರಲ್ ಮೀನಿಂಗ್ ಏನು ಅಂತ ಕೇಳಿದ್ರು. ಏನ್ ಸರಿಯಾಗಿದು ಈ ಈ ಸಾಲ್ಗೆ ಏನ್ ಭಾವ ಕೊಡುತ್ತೆ ಅದನ್ನ ಹೇಳಿ ಅಂತ ಹೇಳಿದ್ರು. ಹೇಳಿದ್ವಿ, ಪೂರ್ತಿ ಕನ್ನಡದಲ್ಲೇ ಓದಿ ಬರ್ಕೊಂಡು ಹಾಡಿದ್ರು. ಬಹಳ ಖುಷಿ ಆಯ್ತು ಸರ್. ಓ ಅಂದ್ರೆ ಅವರು ಕನ್ನಡ ನೀನು ಮರ್ತಿಲ್ವಲ್ಲ ಅನ್ನೋದು ಖುಷಿ ಆಯ್ತು. ಒಳ್ಳೆ ಆಯ್ಕೆ ಮಾಡಿದೀವಿ ಅನ್ನೋದು ಖುಷಿ ಆಯ್ತು ಸರ್. ಬಹಳ ವೆಯ್ಟೇಜ್ ಇರುವಂತ ಸಾಂಗ್ ಈಗಾಗಲೇ ರಿಲೀಸ್ ಆಗಿದೆ, ಬಹಳ ಚೆನ್ನಾಗಿ ರಿವ್ಯೂಸ್ ಬರ್ತಾ ಇದೆ. ಆ ಅದೊಂದು ದೊಡ್ಡ ವಿಚಾರ ಸರ್. ಏನು ಹೊಯ್ಸಳ ಸರ್ ಕೊಟ್ಟಿರೋ ಧೈರ್ಯದ ಮೇಲೆ, ಯಾಕೆಂದ್ರೆ ನಾವು ಮೊದಲೇ ಹೇಳ್ದೆ ನಾವು ಹೊಸಬರು ನಾವು, ಆ ಆದ್ರಿಂದ ನಾವು ಹೋಗೋಣ ಮಾಡೋಣ, ಖರ್ಚೆಲ್ಲ ಗೊತ್ತಿರತ್ತೆ ನಿಮ್ಗೆ, ಅಲ್ಲಿಗೆ ಹೋಗ್ಬೇಕು ಮಾಡ್ಬೇಕು ಅಂದ್ರೆ ಎಲ್ಲ ಎಷ್ಟು ಖರ್ಚಾಗತ್ತೆ ಹೇಗೆ ಏನು ಅಂತ. ಅದಕ್ಕೆಲ್ಲ ಶಕ್ತಿ ಇವರೇ, ಅವರು ಇಂಜಿನ್ನು, ನಾವು ಹಿಂದೆ ಹೋಗಿದ್ದೀವಿ ಸರ್ ಅಷ್ಟೇ. ಅದಾದ ನಂತರ ಇನ್ನೊಂದು ವಿಚಾರ ಕೀರವಾಣಿ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಸ್ಟುಡಿಯೋ ಸ್ಟುಡಿಯೋಗೆ ಹೋದ್ವಿ. ಈಗ ವಾಯ್ಸ್ ರೂಮ್ ಇರತ್ತಲ್ವಾ, ನಾವು ಪ್ರೊಡ್ಯೂಸರ್ ಸರ್ ಎಲ್ಲ ಆಚೆ ಕೂತಿದ್ರು. ಆ ನಮ್ಗೆ ಮುಜುಗರ, ಅಂದ್ರೆ ಎಲ್ಲರ ಮುಂದೆ ಹಾಡ್ತಾರೋ ಇಲ್ವೋ, ಅವ್ರು ಹೇಗೆ ಅವರು ಅಪ್ರೋಚ್ ಇರುತ್ತೋ ಗೊತ್ತಿಲ್ಲ. ನಾನು ಹೋದೆ, ಲಿರಿಸಿಸ್ಟ್ ಜೊತೆಲಿ ಬಂದ್ರು. ಅದಾದ ನಂತರ ಆಚೆ ಇದಾರಲ್ಲ ಕರೀರಿ, ಮತ್ತೆ ಅಷ್ಟು ದೂರ ಬಂದಿ ದೂರದಿಂದ ಬಂದಿದ್ದೀರಲ್ಲ, ಮತ್ತೆ ಅವ್ರನ್ನ ಅಲ್ಲಿ ಕೂರಿಸ್ಬಿಟ್ರೆ ಆ, ಸರಿ ಹೋಗೋದಿಲ್ಲ ಅಂತ ಹೇಳಿ ಎಲ್ಲಾರು ಒಳಗೆ ಕೂರಿಸ್ಕೊಂಡು ಜೊತೆಲಿ ನಾವೊಂದು ಐದಾರು ಜನ ಇದ್ವಿ ಅಂತ ಅನ್ಸುತ್ತೆ, ಅವ್ರ ಮುಂದೆನೆ ಹಾಡಿದ್ರು. ಅಷ್ಟು ಅಷ್ಟು ದೂರದಿಂದ ನನ್ನನ್ನು ನೋಡಕ್ಕೆ ಬಂದಿದ್ದೀರಾ, ಸೊ ನೀವು ಅಲ್ಲಿ ಕೂತ್ಕೊಂಡ್ರೆ ಉಪಯೋಗ ಇಲ್ಲ ಅಂತ ದೊಡ್ಡ ಮನ್ಸು ಸರ್ ಅವ್ರದ್ದೆಲ್ಲ, ಅದಕ್ಕೆ ಅವರು ಅಲ್ಲಿದ್ದಾರೆ.
ಒಳ್ಳೇದಾಗ್ಲಿ. ಇಷ್ಟೊತ್ತು ಸ್ನೇಹಿತರೆ, ಆ, Hoysala, ನಿಜವಾಗ್ಲೂ ಸರ್ ತುಂಬಾ ಖುಷಿ ಆಯ್ತು ನಿಮ್ಮ ಹೆಸರು ಕೇಳ್ತಿದ್ರೆ. ನಾನು ಹೇಳಿದ್ನಲ್ಲ ತುಂಬಾ ಖುಷಿ ಆಗುತ್ತೆ ಅಂತ.
Thank you.
So ನೀವು ತರ್ತಾ ಇರುವಂತಹ ರಂಗಸಮುದ್ರ ಸಾಕಷ್ಟು ವಿಭಿನ್ನತೆ, ವಿಶೇಷತೆ ಹಾಗೂ ದೊಡ್ಡ ದೊಡ್ಡ ಕಲಾವಿದರು, ಮತ್ತೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅವ್ರು ಹೇಳಿದಾಗೆ ಕೀರವಾಣಿ ಸರ್ ಕೂಡ ಇದರಲ್ಲಿ ಒಂದು ಹಾಡಾಡಿದ್ದಾರೆ, ವಿಜಯ್ ಪ್ರಕಾಶ್, ಸಾಕಷ್ಟು ಜನ ಹಿರಿಯ ಹೊಸಬ್ರು, ಅನುಭವಸ್ಥರು ಎಲ್ಲರೂ ಕೂಡ ಒಂದು ಸಮ್ಮಿಳನವಾಗಿ ರಂಗಸಮುದ್ರನ ತರ್ತಾ ಇದ್ದಾರೆ. ಹೊಯ್ಸಳ ಸರ್ಗೆ ಗುಡ್ ಲಕ್ ಹೇಳ್ತಾ ನಿಮ್ಮ ಒಂದು ಮಾತುಗಳು ಕಡೆದಾಗಿ ನಮ್ಮ ಕನ್ನಡ ಅಭಿಮಾನಿಗಳಿಗೆ ಏನಾದ್ರು ಹೇಳೋದಿತ್ತು ಅಂತಂದ್ರೆ ಸಿನಿಮಾ ಬಗ್ಗೆ, ಹನ್ನೆರಡನೇ ತಾರೀಕು ಬರ್ತಾ ಇದ್ದೀರಿ.
ಕರ್ನಾಟಕದ ಜನತೆ ಮೇಲೆ ನಂಬಿಕೆ ಇಟ್ಟು ಒಂದು ಅದ್ಭುತವಾದಂಥ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾನ ಮಾಡಿದ್ದೀವಿ ರಂಗಸಮುದ್ರ ಅಂತ. ಇದುವರೆಗೆ ಎಲ್ಲ ಕಂಟೆಂಟ್ ಇರುವಂಥ ಸಿನಿಮಾನ ಗೆಲ್ಲಿಸಿದ್ದೀರ, ಇದನ್ನು ಕೂಡ ಗೆಲ್ಸೇ ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆ ನಮಗಿದೆ. ಆ್ಯಂಡ್ ಈ ಸಿನಿಮಾನ ನೋಡಿ ನೋಡಿದ್ಮೇಲೆ ನಿಮ್ಮಲ್ಲಿ, ನಿಮ್ಮ ಮಕ್ಕಳಲ್ಲಿ, ಟೋಟಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆಗಳಂತೂ ಆಗುತ್ತೆ, ಏನೋ ಒಂದು ಒಳ್ಳೇದು ಮಾಡಬೇಕು ಅಂತ ಅನಿಸುತ್ತೆ ಅನ್ನೋ ನಂಬಿಕೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಸಿನಿಮಾನ ನೋಡಿ ದಯವಿಟ್ಟು ಚಿತ್ರತಂಡನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಸೊ ಸ್ನೇಹಿತರೆ, ರಂಗ ಸಮುದ್ರ, ರಂಗ ಒಂದ್ ಕಡೆ ದೇವರು ಅಂದ್ರೆ ನಮ್ಮ ವಿಷ್ಣು ಅವರ ಹೆಸರು, ಸಮುದ್ರ ಅಂತಂದ್ರೆ ನಮ್ಮ ಕರ್ನಾಟಕದ ಜನ ಸಮುದ್ರದಲ್ಲಿ ಹೇಗೆ ನಮಗೆ ಕಾಣದಿರುವಂಥ ಇರ್ತಾರೋ ಅಂತ ಎಲ್ಲ ಅಡಗಿರುವಂತಹ ಜನ ಎಲ್ಲ ಬಂದು ಈ ಒಂದು ರಂಗ ಸಮುದ್ರನ ದೊಡ್ಡ ಮಟ್ಟದ ಯಶಸ್ಸುಗೊಳಿಸ್ಬೇಕು ಅಂತ ಒಂದು ರಿಕ್ವೆಸ್ಟ್ ಅಲ್ಲ, ಒಂದು ಒಳ್ಳೆ ಕಂಟೆಂಟ್ ಬಂದಾಗ ನಮ್ಮ ಜನ ಯಾವತ್ತೂ ಆಶೀರ್ವದಿಸಿದ್ದಾರೆ. ಸೊ ಇದಕ್ಕೆ ಕೂಡ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಈ ಒಂದು ಸಂದರ್ಶನವನ್ನು ಮುಕ್ತಾಯ ಮಾಡ್ತೀನಿ. Thank you, ಒಳ್ಳೇದಾಗಲಿ sir. Thank you, thank you very much.
Thank you sir, ನಮಸ್ತೆ. Thank you, thank you,
Thank you sir, thank
ನಮಸ್ಕಾರ, thank you sir, thank you.
thank you sir.
you, thank you so much.